ನಮಸ್ತೆ, ನಾವಿವಾಗ ಒಂದು ಪೀಣ್ಯ ಸೆಕೆಂಡ್ ಸ್ಟೇಜ್ ಹತ್ರ ಬಂದಿದ್ದೀವಿ. ಇಲ್ಲಿ ಕೆಲವು ಈ ನೈಸರ್ಗಿಕ ಬಗ್ಗೆ ಒಂದು ಮೇಳ ಮಾಡಿದ್ದಾರೆ. ಆ BSM ಸಂಸ್ಥೆಯ ವತಿಯಿಂದ, ನಾಗರಾಜನ್ ಅವರ ವತಿಯಿಂದ. ಇಲ್ಲಿ ಕೆಲವು ಸ್ಟಾಲ್ಗಳಲ್ಲಿ ನಾವು ಭೇಟಿ ಆಗ್ತಿದ್ವಿ. ಅದರಲ್ಲಿ ಹೊಸತಾಗಿ ಒಂದು RO water ಬಗ್ಗೆ ಅದರ ಮಾಡರ್ನ್ ಸ್ಟೈಲಲ್ಲಿ ಅವರೊಂದು ಇದು ಪ್ರಯೋಗ ಮಾಡಿದ್ದಾರೆ. ಅವ್ರ ಬಗ್ಗೆನೇ ಹೋಗಿ ಮಾತಾಡೋಣ. ಸರ್, ತಮ್ಮ ಹೆಸರು?
ಸರ್ ನಮಸ್ಕಾರ, ಸಿದ್ದರಾಮೇಶ್ ಅಂತ ಹೇಳಿ. ನಾವು RO ಮಿಷಿನ್ಗಳು ಅಕ್ವಾಗಾರ್ಡ್ ಥರ ಏನು ಬಂದಿದ್ವು ಅದಕ್ಕೆ ಪರ್ಯಾಯವಾಗಿ ಮಾಡಿದ್ದೀವಿ. ಅದರಲ್ಲಿ ಅಸಿಡಿಕ್ ವಾಟ್ರ್ ಬರುತ್ತೆ, ನಮ್ಮದು ಆಲ್ಕೋಲೈನ್ ವಾಟ್ರು ಬರೋ ಅಂಥದ್ದೊಂದು ಮಾಡಿದ್ದೀವಿ. ನಮ್ಮದ್ರಲ್ಲೂ ಕೂಡ ಫಿಲ್ಟರ್ ಆಗುತ್ತೆ. ಒಂದು ಕಾಟನ್ ಫಿಲ್ಟರ್ ಇಟ್ಟಿದ್ದೀವಿ, ಒಂದು ಆಕ್ಟಿವೇಟೆಡ್ ಚಾರ್ಕೋಲ್ ಇದೆ. ಇದು ನೀರು ಕಂಟ್ರೋಲ್ ಆಗಿ ನಿಂತ್ಕೊಳ್ಳುತ್ತೆ. ಒಂದು 6 ಅವರ್ ನೀರು ಇರಬೇಕು. ಇದರಲ್ಲಿ ತಾಮ್ರನೂ ಹಾಕೊಂಡಿದ್ದೀವಿ. ಮತ್ತೆ ಬೇಕು ಅಂದರೆ ನಾವು ಒಂದು ಸ್ವಲ್ಪ ಆಯುರ್ವೇದಗಳು ಹಾಕೋಬೋದು.
ಓಕೆ.
ಇದು ಲಾವಾಂಚ, ಕರೆ ಕಿರುಬಿದ್ರು, ಬೇರೆ ಬೇರೆ ಅಂಶಗಳೆಲ್ಲ ನಾವು ಹಾಕೊಂಡು ನೀರು ಕುಡಿಯೋ ಅಂಥದ್ದು.
ಅಂದ್ರೆ ಇದಕ್ಕೆ ನೀರು ತುಂಬಿಸಿದ ಮೇಲೆ ಇದನ್ನು ಲಾವಂಚ ಇದೆಲ್ಲ ಹಾಕ್ತೀರಾ? ಯಾವ ತರ?
ಹಾಕೊಂಡಿಟ್ರೆ ಅದೇನಾಗಲ್ಲ, ಅದ್ರೊಳಗೆ ಹಂಗೆ ಇರುತ್ತೆ, ಅದ್ರ ಅಂಶ ಎಲ್ಲ ಬಿಟ್ಕೊಳ್ತಾರೆ. ಇದು ಕುಡಿಯೋಕೆ ಒಳ್ಳೆ ರುಚಿಯಾಗಿ ನೀರು ಬರುತ್ತೆ.
ಓಲ್ಡ್ ಆಗಿರುತ್ತೆ, ಓಲ್ಡ್ ಆಗಿರುತ್ತೆ.
ಬರೀ ಕುಡಿಯೋದಕ್ಕೆ ಒಂದಕ್ಕೆ ಅಲ್ಲ, ಇದೇ ನೀರಲ್ಲಿ ಅಡುಗೆನೂ ಮಾಡ್ಕೊಂಡ್ಲಿ ಅಂತೇಳಿ. ಯಾಕೆಂದ್ರೆ ಇವತ್ತಿನ ಪೊಸಿಷನ್ಗೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಕ್ ಆಗ್ತಾ ಇಲ್ಲ. ಹಂಗ ಇದೇ ನೀರನ್ನು ತಗೊಂಡು ಅಡುಗೆ ಮಾಡಿದಾಗ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ದಂಗೆ ಆಗುತ್ತೆ. ನೀವು ಕೇಳಿರ್ತೀರ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ಒಳ್ಳೇದು ಅಂತೇಳಿ.
ಹೌದು.
ಹಂಗಾಗಿ ಇನ್ ಮುಂದೆ ಇದು ಕೂಡ ಒಳ್ಳೇದಾಗುತ್ತೆ.
ಓಕೆ
ಇದರಲ್ಲಿ 8 ದಿನಕ್ಕೆ ಯಾರಿಗೆಲ್ಲ ಕೊಟ್ಟಿದ್ದೇವೋ 8 ದಿನಕ್ಕೆ ಗ್ಯಾಸ್ಟ್ರಿಕ್ ವಾಸಿ ಆಗಿದೆ, ಮಂಡಿ ನೋವು ಹೋಗಿದೆ, ಕೆಲವರಿಗೆ ಬ್ಯಾಕ್ ಪೈನ್ ಹೋಗಿದೆ.
ಓಕೆ ಓಕೆ.
ಇದರಲ್ಲಿ ಬೇರೆ ಬೇರೆ ಸಿಲಿಕಾ ಜಾಸ್ತಿ ಇರೋದ್ರಿಂದವ ರಕ್ತನ ಸಿಲಿಕಾ ತೆಳು ಮಾಡಿಕೊಡುತ್ತೆ.
ಹಾಂ ಹಾಂ.
ಹಾರ್ಟ್ ಅಟ್ಯಾಕು, ಬೇರೆ ಥರದ್ದು ಏನು ಗ್ಯಾಸ್ಟ್ರಿಕ್ ಇರ್ಬೋದು, ಕಿಡ್ನಿ ಸ್ಟೋನ್, ಈ ಥರದ್ದೆಲ್ಲ ಸಮಸ್ಯೆಗಳು ಬರೋದಿಲ್ಲ. ಇದರಲ್ಲಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗಿ ಬರೋ ಅಂತ ಒಂದು ಪರ್ಯಾಯವಾಗಿ ಮಾಡಿದ್ದೀವಿ.
ಆರೋಗ್ಯಕ್ಕೆ ತುಂಬಾ ಇದು. ಓಕೆ ಓಕೆ. ಇದು ನೀವೇ ನಿಮ್ಮ ಹಾಂ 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 ನೀವೇ manufacture ಮಾಡಿದ್ದು?
ನೀರು ವೇಸ್ಟ್ ಆಗೋದಿಲ್ಲ. ಇದರಲ್ಲಿ TDS ಏನು ವಿಶ್ವ ಆರೋಗ್ಯ ಸಂಸ್ಥೆ ಕುಡಿಯೋಕೆ ಏನು ಹೇಳಿದೆಯೋ TDS, pH ಅದೆಲ್ಲದು ಕೂಡ ಇದರಲ್ಲಿ ಇದೆ.
okay ಓಕೆ
ಟೆಸ್ಟ್ ಮಾಡಿಸಿದೀವಿ ಆಯುರ್ವೇದ ಲ್ಯಾಬ್ಗಳಲ್ಲಿ. 39 ಎಲಿಮೆಂಟ್ಸ್ ಅಷ್ಟು ಕುಡಿಯೋಕೆ ಚೆನ್ನಾಗಿದ್ದಾವೆ ಅನ್ನೋದನ್ನ ಹೇಳಿದ್ದಾರೆ.
ಓಕೆ ಓಕೆ. ನಿಮ್ಮ ಜನರು ನಿಮ್ಮನ್ನು ಕನ್ಸಲ್ಟ್ ಮಾಡ್ಬೇಕಂದ್ರೆ ಯಾವ ಥರ ಸರ್?
ರಿಪೋರ್ಟ್ ಇದೆ ಇದರಲ್ಲಿ. ಇಲ್ಲ, ನಮ್ದು ಅಡ್ರೆಸ್ ಇದೆ ಇಲ್ಲಿ.
ಹಾಂ ಹಾಂ.
ಇದಕ್ಕೆ ಫೋನ್ ಮಾಡಿದ್ರೆ ನಾನು ಒಬ್ಬನೇ ಅಲ್ಲ, ಬೇರೆ ಬೇರೆ ಹೇಳಿದಾರಲ್ಲ, ಅದಕ್ಕೆಲ್ಲ ಕೇಳಿ ಕಳಿಸಿ ನಾವೇನೆ ಕೊಡ್ತೀವಿ. ನಮಗೆ ಓವರ್ ಟ್ಯಾಂಕ್ ಬೇಡ ಅಂದ್ರೆ ಹಂಗೆ ಕೈಲೇ ಉಯ್ಕೊಂತೀವಿ ಅಂದ್ರೂ ಕೂಡ ಕೊಡ್ತೀವಿ. ಅವಾಗ ರೇಟು ಕೂಡ ಕಡಿಮೆ ಆಗುತ್ತೆ.
ಓಕೆ. ನೀವು ಈಗ ಔಟ್ಸೈಡಿಂದ ಏನಾದ್ರು ಬೇಕಿದ್ರೆ ಅವ್ರಿಗೆ ಯಾವ ಥರ?
ನಾವೇ ಹೋಗಿ ಫಿಟ್ ಮಾಡಿ ಕೊಟ್ಟು ಬರ್ತೀವಿ ಅಲ್ಲಿ.
ಹೌದಾ?
ಹೌದು.
ಓಕೆ. ಕೊರಿಯರ್ ಟೈಪ್ ಅಲ್ಲ, ಯಾವ ಥರ ಅದು?
ಇಲ್ಲ, ನಾವೇ ಮ್ಯಾನ್ಯುವಲ್ ಆಗಿ ಹೋಗಿ ಮಾಡ್ಬೇಕಾಗುತ್ತೆ.
ನೀವೇ? ಹೌದಾ?
ಹೌದು, ಯಾಕೆಂದ್ರೆ ಮಾಹಿತಿನೂ ಕೊಡಬೇಕು.